ಮರಿಬೇಡ ತಾಯಿಯ ಋಣವ, ಮರಿಬೇಡ ತಂದೆ.
ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ರೆ Gadget world ಕನ್ನಡ. ನಾನು ನಿಮ್ಮ ಪ್ರಕಾಶ್ ಮಾತಾಡ್ತಿರೋದು. ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಈ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ನಾವು ಮಾಡೋಂಥ ಯೂನಿಕ್ ಆದ ಗ್ಯಾಜೆಟ್ಗಳು ವಿಡಿಯೋ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಮೊದಲೇ ಬರುತ್ತೆ ಅಂತ ಹೇಳ್ತಾ, ಸೊ ನನ್ನ ಹತ್ರ ಇವತ್ತೊಂದಿದೆ Mini speaker. ಅಂದ್ರೆ ಇದು ಅಂತಿಂತ ಸ್ಪೀಕರ್ ನಿಮಗೆ Karaoke speaker, ನೀವು ಮನೆಯಲ್ಲೇ ಕೂತ್ಕೊಂಡು ಆರ್ಕೆಸ್ಟ್ರಾ ಮಾಡ್ಬೋದು, ಆ ಥರ ಒಂದು ಸ್ಪೀಕರ್ ನನ್ನ ಹತ್ರ ಇರುವಂಥದ್ದು. ಯಾರೆಲ್ಲ ಹೊಸದಾಗಿ ಸೊ ಸಿಂಗಿಂಗ್ ಕಲಿಯಕ್ಕೆ ಎಲ್ಲರೂ ಇಷ್ಟಪಡ್ತೀರಾ, ಇದೊಂದು Best karaoke speaker ಆಗೋದು ಈ ಬಜೆಟ್ ಅಲ್ಲಿ. ಕೇವಲ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಈ ಪ್ರಾಡಕ್ಟ್ ಸಿಗ್ತಾ ಇರುವಂಥದ್ದು. ಸೊ ಇದರಲ್ಲಿ ನಿಮಗೆ ಮೈಕ್ ಕೂಡ ಇರುವಂಥದ್ದು. ಸೊ ಇವಾಗ ಏನಾದ್ರು ನೀವೇನಾದ್ರು ಸಿಂಗಿಂಗ್ ಪ್ರಾಕ್ಟೀಸ್ ಮಾಡ್ತೀನಿ ಅಂತಂದ್ರೆ, ಸೊ ನೀವು ಆಬ್ವಿಯಸ್ಲಿ ನೀವು ಆರ್ಕೆಸ್ಟ್ರಾದೆಲ್ಲ ನೋಡಿರ್ತೀರಾ, ಕರೋಕೆ ಸಾಂಗ್ಗಳು ಹಾಕೊಂಡು ನಿಮಗೆ ಸಾಂಗ್ನ ಆಡ್ತಿರ್ತಾರೆ. ಆ ಥರ ನೀವು ಕೂಡ ಸಿಂಗಿಂಗ್ನ ಮಾಡ್ಬೋದು ಈ ಸ್ಪೀಕರಲ್ಲಿ. ಯಾವ ಥರ ಅಂತೀರಾ, ಬನ್ನಿ ಇದನ್ನ ಕ್ವಿಕ್ ಆಗಿ ಅನ್ಬಾಕ್ಸ್ ಮಾಡೋಣ. ಇದು ಬಂದ್ಬಿಟ್ಟು ನಿಮಗೆ ಎಮ್ ಝೆಡ್ ಅವ್ರದ್ದು ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್ ಆಗಿರೋದ್ರಿಂದ ನಿಮಗೆ ಒಂಥರ ಟ್ರಸ್ಟೆಡ್ ಬ್ರ್ಯಾಂಡ್ ಅಂತ ಹೇಳ್ಬೋದು. ನಿಮ್ಗೆ ಇದರಲ್ಲಿ ಬ್ಲೂಟೂತ್, ಎಫ್ ಎಮ್, ಸೊ ಎಲ್ಲ ಆಪ್ಷನ್ಸ್ಗಳು ಇರುವಂಥ ಒಂದು ಸ್ಪೀಕರ್ ಅಂತ ಹೇಳ್ಬೋದು. ಬನ್ನಿ ಕ್ವಿಕ್ ಆಗಿ ಇದನ್ನ ಅನ್ಬಾಕ್ಸ್ ಕೂಡ ಮಾಡೋಣ, ನೋಡೋಣ. ಮೊದಲಿಗೆ ನೋಡ್ಬೋದು ನೀವು ಡೈರೆಕ್ಟ್ ಆಗಿ ಬಾಕ್ಸ್ ನೋಡೋಕೆ ನಿಮಗೆ ಈ ರೀತಿ ಕಾಣಿಸುವಂಥದ್ದು. ಸೊ ಇದು ಬಂದ್ಬಿಟ್ಟು ನಿಮಗೆ ಬ್ರ್ಯಾಂಡ್ ಬಂದ್ಬಿಟ್ಟು ಎಮ್ ಝೆಡ್ ಅನ್ನುವಂಥ ಒಂದು ಮಾಡೆಲ್ ಆಗಿರುವಂಥದ್ದು. ಹಾಗೆ ನಿಮಗೆ ಇದು ಫೋರ್ ಇಂಚಸ್ ನಿಮಗೆ ಸ್ಪೀಕರ್ ಇರುವಂಥದ್ದು. ಸೊ ಹಾಗೆ ಇದು ನಿಮಗೆ ಚಾರ್ಜಿಂಗ್ ಅಂದ್ರೆ ಪೋರ್ಟೇಬಲ್ ಚಾರ್ಜಿಂಗ್ ಸ್ಪೀಕರ್ ಅಂತಾನೆ ಹೇಳ್ಬೋದು. ಹಾಗೆ ನೀವು ಇದನ್ನ ತಗೊಂಡು ನೀವು ಚಿಕ್ಕದಾಗಿ ಏನಾದ್ರು ಒಂದು ಪಾರ್ಟಿ ಮಾಡ್ತಿದ್ದೀನಿ ಅಂತಂದ್ರೆ ಅಲ್ಲೂ ಕೂಡ ನೀವು ಇದನ್ನ ತಗೊಂಡು ಹೋಗ್ಬೋದು. ಸೊ ಹಾಗೆ ಸಾಂಗ್ ಕೂಡ ಆಡ್ಬೋದು ಗುರು. ನಿಜಕ್ಕೂ ಒಂಥರ ಇಂಪ್ರೆಸಿವ್ ಆಗಿರುವಂತ ಒಂದು ಸ್ಪೀಕರ್ ಅಂತ ಹೇಳ್ಬೋದು. ಬನ್ನಿ ಇದನ್ನ ಕ್ವಿಕ್ ಆಗಿ ಅನ್ಬಾಕ್ಸಿಂಗ್ ಮಾಡೋಣ. ಸೊ ಸ್ಕಿಪ್ ಮಾಡದೆ ಕೊನೆವರೆಗೂ ಈ ವಿಡಿಯೋ ನೋಡಿ. ನೋಡ್ಬೋದು ಗುರು, ತುಂಬಾ ಅಂದ್ರೆ ತುಂಬಾ ಇಂಪ್ರೆಸಿವ್ ಆಗಿರುವಂತ ಒಂದು ಸ್ಪೀಕರ್ ಅಂತ ಹೇಳ್ಬೋದು. ಇದು ಬಂದ್ಬಿಟ್ಟು ನಿಮಗೆ ಎಮ್ ಝೆಡ್ ಅವ್ರದ್ದು Karaoke speaker ಅಂತ. ಸೊ ಬಜೆಟ್ ಫ್ರೆಂಡ್ಲಿ ಗುರು, ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನೀವು ಸಖತ್ತಾಗಿರುವಂತಹ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು. ನೋಡ್ಬೋದು ನೀವು ಬಿಲ್ಡ್ ಕ್ವಾಲಿಟಿ ಮತ್ತೆ ಇದರ ಲುಕ್ ವೈಸ್ ಎಲ್ಲ ಒಂಥರ ಬೆಂಕಿ ಅಂತಾನೆ ಹೇಳ್ಬೋದು. ಡೈರೆಕ್ಟ್ ಆಗಿ ನೋಡ್ಬೋದು ನೀವು, ಸಖತ್ತಾಗಿದೆ ಮಾತ್ರ. ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಗುರು ಅಷ್ಟೇ. ಸೊ ಇದು ಬಂದ್ಬಿಟ್ಟು ಇದರಲ್ಲಿ ಎಫ್ ಎಮ್ ಆಗಿರಲಿ ಅಥವಾ ನೀವೇನಾದ್ರು ಪೆನ್ಡ್ರೈವ್ ಆಪ್ಷನ್ ಇರಲಿ, ಪ್ರತಿ ಒಂದು ಒಂದು ಆಪ್ಷನ್ ಇರುವಂತದ್ದು. ಬನ್ನಿ ಕ್ವಿಕ್ ಆಗಿ ಇವಾಗ ಅನ್ಬಾಕ್ಸಿಂಗ್ ಕೂಡ ಮಾಡೋಣ. ಹಾಗೆ ನೀವು ನೋಡ್ಬೋದು ಮುಂದೆ ನಿಮಗೆ ಸ್ಪೀಕರ್ ಈ ತರ ಸಿಗುವಂತದ್ದು. ಸೊ ಇದು ಬಂದ್ಬಿಟ್ಟು ನಿಮಗೆ ಫೋರ್ ಇಂಚಸ್ ನ ಒಂದು ಸ್ಪೀಕರ್ ಆಗಿರುವಂತದ್ದು. ಮೇಲ್ಗಡೆ ನಿಮಗೆ ಎಮ್ ಝೆಡ್ ಅನ್ನೋ ಒಂದು ಬ್ರ್ಯಾಂಡ್ ಲೋಗೋ ಕೂಡ ಇರುವಂತದ್ದು. ಸೊ ಹಾಗೆ ನೀವು ಬಿಲ್ಡ್ ಕ್ವಾಲಿಟಿ ಮತ್ತೆ ಡಿಸೈನ್ ನನಗಂತೂ ತುಂಬಾ ಇಂಪ್ರೆಸಿವ್ ಅನಿಸ್ತು. ಮೇಲ್ಗಡೆ ಒಂದು ಕ್ಯಾರಿ ಮಾಡಕ್ ನಿಮಗೆ ಒಂದು ಹ್ಯಾಂಡ್ಲ್ ಕೂಡ ಕೊಟ್ಟಿರುವಂತದ್ದು. ಸೊ ಈಸಿಯಾಗಿ ಕೂಡ ನೀವು ಇದನ್ನ ಕ್ಯಾರಿ ಮಾಡ್ಬೋದು. ಸೊ ಮೇಲ್ಗಡೆ ನೋಡ್ಬೋದು ಕೆಲವೊಂದಷ್ಟು ಬಟನ್ಸ್ ಕೂಡ ಇರುವ, ನೀವೇನಾದ್ರು ಬ್ಲೂ ಬ್ಲೂಟೂತ್ ಏನಾದ್ರು ಕನೆಕ್ಟ್ ಮಾಡ್ತೀನಿ ಅಂತಂದ್ರೆ ಮೂಡ್ ಆಪ್ಷನ್ ಇಂದನೂ ಕೂಡ ನೀವು ಚೇಂಜ್ ಮಾಡ್ಕೋಬಹುದು. ಹಾಗೆ ನೀವು ಎಫ್ ಎಂ ಕೂಡ ಇರುವಂತದ್ದು. ಹಾಗೆ ನೀವೇನಾದ್ರು ಪೆನ್ ಡ್ರೈವ್ ಮತ್ತೆ ಎಸ್ ಡಿ ಕಾರ್ಡ್ ಹಾಕೊಳ್ತೀನಿ ಅಂದ್ರೂ ಕೂಡ ನೀವು ಮೂಡ್ನ ಚೇಂಜ್ ಮಾಡ್ಬೋದು, ಓಕೆನಾ. ಅದು ಬಿಟ್ಟರೆ ನಿಮಗೆ ಹಿಂದ್ಗಡೆ ಬ್ಯಾಕ್ ಸೈಡ್ ಬಂದ್ರೆ ವಿಷಯಕ್ಕೆ ನೋಡ್ಬೋದು ಗುರು, ಒಂದು ಮೈಕ್ ಇಡೋಕೆ ಒಂದು ಸ್ಲಾಟ್ನ ಕೊಟ್ಟಿರುವಂತದ್ದು ನನಗೊಂದು ತುಂಬಾ ಹೆವಿ ಇಂಪ್ರೆಸಿವ್ ಗುರು. ನೋಡೋಣ ಇವಾಗ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ನೀವೇನು ಕೂಡ ನೋಡ್ಬೋದು. ಸೊ ಅದನ್ನು ಓಪನ್ ಮಾಡ್ತಿದ್ದಕ್ಕೆ ಒಂದು ಮೈಕ್ ಕೂಡ ಇರುವಂತದ್ದು. ಸೊ ಅದನ್ನ ಬಿಟ್ಟರೆ ನಿಮಗೆ ಬೇರೆ ಏನಿದೆ ಅಂತ ನೋಡೋದಾದ್ರೆ ಒಂದು ಯು ಎಸ್ ಬಿ ನಿಮಗೆ ಒಂದು ಪೋರ್ಟ್ನ ಕೊಟ್ಟಿರುವಂಥದ್ದು. ಸೊ ನಿಮ್ಮ ಹತ್ರ ಯು ಎಸ್ ಬಿ ಕೂಡ ಹಾಕೊಂಡು ನೀವು ಇದರಲ್ಲಿ ಎಂ ಪಿ ತ್ರೀನ ಪ್ಲೇ ಕೂಡ ಮಾಡ್ಕೋಬಹುದು. ಡೈರೆಕ್ಟ್ ಆಗಿ ನಿಮ್ಮ ಹತ್ರ you pen drive ಇಲ್ಲ ಅಂತಂದ್ರೂ ಕೂಡ ಜಸ್ಟ್ ಒಂದು ಮೆಮೊರಿ ಕಾರ್ಡ್ ಕೂಡ ನಿಮಗೆ ಸ್ಲಾಟ್ ಇರುವಂಥದ್ದು. ಡೈರೆಕ್ಟ್ ಆಗಿ ಮೆಮೊರಿ ಕಾರ್ಡ್ ಕೂಡ ಹಾಕ್ಬೋದು. ಹಾಗೆ ನಿಮಗೆ ಆಫ್ ಅಂಡ್ ಅಂಡ್ ಬಟನ್ಸ್ ಕೂಡ ಇರುವಂಥದ್ದು. ಸೊ ಹಾಗೆ ನಿಮಗೆ ಚಾರ್ಜಿಂಗ್ ಇದು ಬಂದ್ಬಿಟ್ಟು ನಿಮಗೆ ಪೋರ್ಟೇಬಲ್ ಸಾವಿರದ ಇನ್ನೂರು ಎಮ್ ಎಚ್ ಒಂದು ಬ್ಯಾಟರಿ ಇರೋದ್ರಿಂದ ನಿಮಗೆ ಇದು ನಿಮಗೆ ಎರಡರಿಂದ ಮೂರು ಅವರ್ಸ್ ನಿಮಗೆ ಬ್ಯಾಕಪ್ ಬರುವಂತ ಒಂದು ಸ್ಪೀಕರ್ ಅಂತ ಹೇಳ್ಬೋದು. ಹಾಗೆ ನೀವು ಇನ್ನೇನಿದೆ ಅಂತ ನೋಡೋದಾದ್ರೆ ನೋಡ್ಬೋದು, ಒಂದು ಮೈಕ್ನ ಹಾಕೊಳ್ಳೋಕೆ ಒಂದು ಜಾಕ್ ಕೂಡ ಕೊಟ್ಟಿರುವಂಥದ್ದು. ಸೊ ಅದು ಬಿಟ್ಟರೆ ನಿಮಗೆ ಆಕ್ಸ್ ಕೇಬಲ್ ಮೂಲಕ ನೀವು ಇದನ್ನ ಕನೆಕ್ಟ್ ಕೂಡ ಮಾಡ್ಕೋಬಹುದು. ಓವರ್ ಆಲ್ ನಿಮಗೆ ಎಲ್ಲ ಆಪ್ಷನ್ ಇರುವಂತ ಒಂದು ಸೂಪರ್ ಆದ ಒಂದು ಕರೋಕಿ ಸ್ಪೀಕರ್ ಅಂತಾನೆ ಹೇಳ್ಬೋದು. ಹಾಗೆ ಮೈಕ್ ಕೂಡ ನೋಡ್ಬೋದು ಗುರು, ಒಂಥರ ತುಂಬಾನೇ ಇಂಪ್ರೆಸಿವ್. ಬಟ್ ವೈರ್ಲೆಸ್ ಇದ್ದಿದ್ರೆ ಇನ್ನೂ ತುಂಬಾ ಚೆನ್ನಾಗಿರ್ತಿತ್ತು. ಇದು ಬಂದ್ಬಿಟ್ಟು ನಿಮಗೆ ಒಂದು ವೈರ್ನ ಇದರಲ್ಲಿ ಕೊಟ್ಟಿರುವಂಥದ್ದು. ಸೊ ನೀವೇ ಕೂಡ ನೋಡ್ಬೋದು, ಒಂದು ವೈರ್ ಕೂಡ ಇದರಲ್ಲಿ ಕೊಟ್ಟಿರುವಂಥದ್ದು. ಇದು ಬಂದ್ಬಿಟ್ಟು ನಿಮಗೆ ಪ್ರಾಬಬ್ಲಿ ಒಂದು ಎರಡೂವರೆಯಿಂದ ಮೂರು ಮೀಟರ್ ಅಷ್ಟು ಉದ್ದವಾದ ಒಂದು ವೈರ್ ಅಂತಾನೆ ಹೇಳ್ಬೋದು. ಸೊ ನೀವು ಆರಾಮವಾಗಿ ಫ್ರೀಯಾಗಿ ಸ್ವಲ್ಪ ದೂರ ಕೂತ್ಕೊಂಡು ಕೂಡ ಆರಾಮವಾಗಿ ನೀವು ಇದರಲ್ಲಿ ಸಿಂಗಿಂಗ್ ಕೂಡ ಮಾಡ್ಬೋದು. ಸೊ ಡೈರೆಕ್ಟ್ ನಾನು ಕೂಡ ಇವಾಗ ಇದನ್ನ ಟೆಸ್ಟ್ ಮಾಡ್ತೀನಿ. ಕೇಳ್ತೀನಿ ಅಂದ್ರೆ ಎಂ ಪಿ ತ್ರೀ ಕೂಡ ಕೇಳ್ಕೋಬಹುದು. ಹಾಗೆ ನೀವು ಏನಾದರೂ ಒಂದು ಸಿಂಗಿಂಗ್ ಏನಾದ್ರು ಪ್ರಾಕ್ಟೀಸ್ ಮಾಡ್ತೀನಿ ಅಂತಂದ್ರೆ ಈ ಬಜೆಟ್ಗೆ ಇದಕ್ಕಿಂತ ಒಳ್ಳೆ ಸ್ಪೀಕರ್ ಇಲ್ಲ ಅಂತ ಹೇಳ್ಬೋದು ಗುರು. ನಿಜವಾಗ್ಲೂ ಒಂಥರ ಇಂಪ್ರೆಸಿವ್. ಕೇವಲ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಸ್ಪೀಕರ್ ಅಂಡ್ ಮೈಕ್ ಇರುವಂಥದ್ದು ವಿತ್ ಕರೋಕಿ ಸ್ಪೀಕರ್, ಓಕೆನಾ? ಸೊ ಇದರಲ್ಲಿ ನಿಮಗೆ ಬ್ಲೂಟೂತ್ ಇಂದನೂ ಕೂಡ ಕನೆಕ್ಟ್ ಮಾಡ್ಕೋಬೋದು, ಆಕ್ಸ್ ಇಂದನೂ ಕೂಡ ಕನೆಕ್ಟ್ ಮಾಡ್ಕೋಬಹುದು. ಸೊ ವೈರ್ಲೆಸ್ ಮುಖಾಂತರ. ಇದರ ಕ್ವಾಲಿಟಿ ಟೆಸ್ಟ್ ಮಾಡೋಣ ಅಂದ್ರೆ ಇದರ ಸೌಂಡ್ ಕ್ವಾಲಿಟಿನ ಮೊದಲಿಗೆ ಟೆಸ್ಟ್ ಮಾಡೋಣ. ಇದು ಯಾವ ತರ ಒಂದು ಸೌಂಡ್ ಕ್ವಾಲಿಟಿ ಬರುತ್ತೆ ಅಂತಂದ್ರೆ ನಿಮಗೆ ಅನ್ನಿಸ್ಬೋದು ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಯಾವ ತರ ಕ್ವಾಲಿಟಿ ಇದೆ ಅಂತ. ನಿಜವಾಗ್ಲೂ ಒಂಥರ ಬ್ಯಾಂಕಿ ಪ್ರಾಡಕ್ಟ್ ಅಂತ ಹೇಳ್ಬೋದು. ಮೊದಲಿಗೆ ಈ ತರ ಸೌಂಡ್ ಕ್ವಾಲಿಟಿ ಕೂಡ ಟೆಸ್ಟ್ ಮಾಡೋಣ. ಎಸ್ಪೆಷಲಿ ಈ ಕರೋಕಿ ಸ್ಪೀಕರ್ ಅಂತ ಕರೀತಾರೆ. ಸೊ ಇದು ಎಂ ಪಿ ತ್ರೀಗೋಸ್ಕರ ಅಂದ್ರೆ ನೀವು ಒಂಥರ ಡಾಲ್ಬಿ ತರ ಬರುತ್ತೆ, ಸೂಪರ್ ಆಗಿ ಬರುತ್ತೆ ಅಂತ ಅನ್ಕೋಬೇಡಿ. ಡೀಸೆಂಟ್ ಆಗಿ ನೀವು ಎಂ ಪಿ ತ್ರೀನ ಕೇಳ್ಬೋದು. ಎಸ್ಪೆಷಲಿ ಇದು ಬಂದ್ಬಿಟ್ಟು ನಿಮಗೆ ಕರೋಕೆ ಅಂದ್ರೆ ಯಾರಾದ್ರೂ ಒಂದು ಸಿಂಗಿಂಗ್ ಮಾಡೋಕ್ಕೋಸ್ಕರ ಒಂದು ಕರೋಕಿನ ಅಂದ್ರೆ ಒಂದು ಕರೋಕಿ ಸ್ಪೀಕರ್ ಅಂತ ಕರೀತಾರೆ. ಬಟ್ ಇದು ಎಂ ಪಿ ತ್ರೀ ಕೂಡ ಯಾವ ತರ ಇದರಲ್ಲಿ ಒಂದು ಕ್ವಾಲಿಟಿ ಬರುತ್ತೆ ಅನ್ನೋದನ್ನು ಕೂಡ ನೀವು ಡೈರೆಕ್ಟ್ ಆಗಿ ಜಡ್ಜ್ ಮಾಡ್ಬೋದು. ಬನ್ನಿ ಎಂ ಪಿ ತ್ರೀನ ಪ್ಲೇ ಮಾಡೋಣ. ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಆ ಯಾವ ಥರ ಒಂದು ಸೌಂಡ್ ಕ್ವಾಲಿಟಿನ ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋದನ್ನ ನೀವು ತಿಳ್ಕೊಂಡ್ರಿ. ನನಗಂತೂ ಈ ಬೆಲೆಗೆ ಆ ಕ್ವಾಲಿಟಿ ತುಂಬಾನೇ ಇಂಪ್ರೆಸಿವ್ ಅನಿಸ್ತು. ಬಟ್ ಇವಾಗ ನೋಡೋಣ ಡೈರೆಕ್ಟ್ ಆಗಿ ಇದು ಸ್ಪೆಷಲ್ ಆಗಿರುವಂಥ ಒಂದು ಆಪ್ಷನ್ ಅಪ್ಪ ಅಂದ್ರೆ ಕರೋಕೆ ಸ್ಪೀಕರ್. ಅಂದ್ರೆ ನೀವು ಮನೇಲೆ ಕೂತ್ಕೊಂಡು ಆರ್ಕೆಸ್ಟ್ರಾ ನಡೆಸ್ಬೋದು ಅಂತ ಒಂದು ಆಪ್ಷನ್. ಬನ್ನಿ ಇದು ಯಾವ ಥರ ಎಲ್ಲ ಸೌಂಡ್ ಕ್ವಾಲಿಟಿ ಬರುತ್ತೆ, ಇದರಲ್ಲಿ ಸಾಂಗ್ ಆಡಿದಾಗ ನಿಮಗೆ ಕ್ವಾಲಿಟಿ ಮತ್ತೆ ಎಕ್ಸ್ಪೀರಿಯನ್ಸ್ ಯಾವ ಥರ ಬರುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಾನು ಚೆನ್ನಾಗಿ ಆಡಿದ್ರೇನು ಕೂಡ ಸೂಪರ್ ಬಂತ ಹಾಕಿ, ಇಲ್ಲ ಅಂದ್ರೆ ಇಲ್ಲ ಅಂತೇಳಿ. ಬಟ್ ಡೈರೆಕ್ಟ್ ಆಗಿ ಇವಾಗ ನಾನು ಇದ್ರ ಜೊತೆ ಸಿಂಗ್ ಸಾಂಗ್ ಕೂಡ ಹಾಡ್ತೀನಿ ಕರೋಕೆ ಸಾಂಗ್ಗಳು ಹಾಕೊಂಡು. ಬಟ್ ಡಾ ಜಾಸ್ತಿ ಲಾಂಗ್ ಹಾಕಿದ್ರೆ ಕಾಪಿರೈಟ್ ಕ್ಲೈಮ್ ಬರುತ್ತೆ. ಒಂದು ಐದರಿಂದ ಹತ್ತು ಸೆಕೆಂಡ್ ನಾನು ಸಾಂಗ್ ಆಡ್ಬಿಟ್ಟು ನಿಮಗೆ ಅಪ್ಲೋಡ್ ಮಾಡಿರ್ತೀನಿ. ಸೊ ಬನ್ನಿ ಕ್ವಾಲಿಟಿನ ಚೆಕ್ ಮಾಡೋಣ.
ಮರಿಬೇಡ ತಾಯಿಯ ಋಣವ, ಮರಿಬೇಡ ತಂದೆಯ ಒಲವ, ಹಡೆದವರೇ ದೈವ ಕಣೋ.
ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ದರೆಗಿಳಿದು ಆಹಾ ಓಹೋ ಆಹಾ. ವೀರಧೀರರಾಳಿದ ನಾಡು ನಿನ್ನದು, ಶಾಂತಿ ಮಂತ್ರ ಪಾಡಿದ ಬೀಡು ನಿನ್ನದು.
ನೋಡಿದ್ರಲ್ಲ ಸ್ನೇಹಿತರೆ, ಈ ಸ್ಪೀಕರ್ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಹಾಗೆ ನಮ್ಮ ಆಲ್ ಓವರ್ ಇಂಡಿಯಾ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುವಂಥದ್ದು. ಅಂದರೆ ನಮ್ಮ ಪ್ರಾಡಕ್ಟ್ ನಿಮ್ಮ ತಲುಪ್ ನಿಮ್ಮ ಬಳಿ ತಲುಪಿದಾಗ ನೀವು ದುಡ್ಡು ಕೊಟ್ಟು ಕೂಡ ತಗೊಳ್ಬೋದು. ಆ ಥರ ಒಂದು ಫೆಸಿಲಿಟಿ ಇರುವಂಥದ್ದು. ನೋಡ್ಬೋದು ನೀವು ಯಾರಾದರೂ ಸಿಂಗಿಂಗ್ ಮಾಡೋಕ್ಕೆ ಇಷ್ಟ ಇರುವಂತಂದ್ರೆ ಹಾಡು ಹೇಳೋಕ್ಕೆ ತುಂಬಾನೇ ಇಷ್ಟಪಡೋರು ಈ ಸ್ಪೀಕರ್ ನೀವು ತಗೊಳ್ಬೋದು. ಆಲ್ಮೋಸ್ಟ್ ಆರಾಮಾಗಿ ನೀವು ಮನೆಯಲ್ಲೇ ಕೂತ್ಕೊಂಡು ಕೂಡ ಆರ್ಕೆಸ್ಟ್ರಾ ಥರ ಸೊ ಸಾಂಗ್ ಆಡ್ಕೊಂಡು ಫೀಲ್ ಕೂಡ ಮಾಡ್ಬೋದು. ಆ ಥರ ಒಂದು ಸೂಪರ್ವಾದ ಪ್ರಾಡಕ್ಟು. ಸೊ ನೀವೇ ಕೇಳಿದ್ರಿ ಕ್ವಾಲಿಟಿ ಮಾತ್ರ ಹೆವಿ ಬೆಂಕಿ ಇದೆ ಗುರು. ನಿಜವಾಗ್ಲೂ ನನಗಂತ ತುಂಬ ಇಂಪ್ರೆಸಿವ್ ಅನ್ನಿಸ್ತು. ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಇದಕ್ಕಿಂತ ಒಳ್ಳೆ ಕ್ವಾಲಿಟಿ ಸಿಗಲ್ಲ ಅನ್ಕೊಳ್ತೀನಿ. ಅಷ್ಟು ಚೆನ್ನಾಗಿರುವಂಥ ಒಂದು ಕ್ವಾಲಿಟಿ ಅಂತಾನೆ ಹೇಳ್ಬೋದು. ನಿಮಗೇನಾದರೂ ಬೇಕಿದ್ರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೊಳ್ಬೋದು. ನೆಕ್ಸ್ಟ್ ಇನ್ನೊಂದು ಗ್ಯಾಜೆಟ್ ಜೊತೆಗೆ ಮತ್ತೆ ನಿಮಗೆಲ್ಲರೂ ಸಿಗ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ, ಯಾಕಂದ್ರೆ ಈ ಥರ ಯೂನಿಕ್ ಆದ ಪ್ರಾಡಕ್ಟ್ಗಳು ವಿಡಿಯೋ ಮಾಡಿದಾಗ ಬಜೆಟ್ ಫ್ರೆಂಡ್ಲಿ ಆಗಿರುವಂಥ ಯಾವುದೇ ಒಂದು ಪ್ರಾಡಕ್ಟ್ ಮಾಡಿದ್ರು ಕೂಡ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಮೊದಲೇ ಬರುತ್ತೆ. ಸೊ ಮಿಸ್ ಮಾಡ್ಕೋಬೇಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಿಮಗೆಲ್ಲರೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.